ಹುನ್ಗುಂದ ಇಳಕಲ್ ತಾಲೂಕು ಆಡಳಿತ ಹಾಗೂ ಹುನಗುಂದ ತಾಲೂಕು ವಿಶ್ವಕರ್ಮ ಕಟ್ಟಡ ಕಾರ್ಮಿಕರ ಕಾರ್ಪೆಂಟರ್ ಸಂಘದ ವತಿಯಿಂದ ವಿಶ್ವಕರ್ಮ ಪೂಜಾ ಮಹೋತ್ಸವ ಸಮಾರಂಭ ಆಯೋಜನೆ ಮಾಡಲಾಗಿತ್ತು ಕಾರ್ಯಕ್ರಮದಲ್ಲಿ ಕರ್ನಾಟಕ ವೀರ ಶವಲಿಂಗಾಯತ ನಿಗಮದ ಅಧ್ಯಕ್ಷರು ಹಾಗೂ ಹುನ್ಗುಂದ ಮತ ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ವಿಜಯನಂದ ಎಸ್ ಕಾಶಪ್ಪನವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು ಈ ಲೋಕವನ್ನ ಸೃಷ್ಟಿ ಮಾಡಿದಂಥವರು ಬ್ರಹ್ಮ ಅಂತ ಹೇಳಿ ನಾವೆಲ್ಲ ವೀಕ್ಷಿಸ್ತು ಬ್ರಹ್ಮ ಜೀವಿತ ಜೀವಂತ ಜೀವಗಳನ್ನು ಸೃಷ್ಟಿ ಮಾಡಿದ್ರೆ ಆ ಜೀವಂತ ಜೀವಿಗೆ ಅವಶ್ಯಕರಿಯುವಂತ ಎಲ್ಲ ವಸ್ತುಗಳನ್ನ ಸೃಷ್ಟಿ ಮಾಡಿದ್ರು ಅದು ವಿಶ್ವಕರ್ಮ ವಿಶ್ವಕರ್ಮ ಪೂಜೆ ಅನ್ನೋ ಮಾತನ್ನು ನಾವೆಲ್ಲರೂ ಮುಕ್ತ ಯಾಕಂದ್ರೆ ವಿಶ್ವಕರ್ಮ ಪೂಜೆಯರು ಇವತ್ತು ಆ ಭಗವಂತನನ್ನೇ ರೂಪಿಸಿದಂಥವ್ರು ಭಗವಂತನ ಮೆಚ್ಚುಗೆಯನ್ನು ಪಡೆದಂಥವ್ರು ಅವರು ಇವತ್ತು ಕೇವಲ ಒಂದು ಮನುಷ್ಯನಿಗೆ ಮನುಷ್ಯ ಜಾತಿಗೆ ಇವತ್ತು ಅನುಕೂಲ ಆಗಿರುತ್ತೆ ಸಾಕ್ಷಾತ್ ಆ ಪರಮಾತ್ಮನನ್ನೇ ಇವತ್ತು ಮೆಚ್ಚಿದಂಥವರು ವಿಶ್ವ ಕರ್ಮರು ಅನ್ನೋ ಮಾತನ್ನು ನಾವು ಹೆದರಿಯಬೇಕಾಗುತ್ತೆ ಅದು ಕಲೆ ಇರ್ಬೋದು ನಾನಾ ರೀತಿಯಲ್ಲಿ ಈ ಜಗತ್ತನ್ನೇ ಸೃಷ್ಟಿ ಮಾಡಿ ಈ ಜಗತ್ತನ್ನ ಸುಂದರಗೊಳಿಸೋದಕ್ಕೆ ಇವತ್ತು ಯಾರು ಕಾಣಿ ಹೋದರು ಅಂತಂದ್ರೆ ಅದು ವಿಶ್ವಕರ್ಮ ಸಮಾಜ ಅನ್ನೋ ಮಾತನ್ನ ನಾವು ಎಲ್ಲರೂ ಗಟ್ಟಿಯಾಗಿ ಹೇಳಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಇವತ್ತು ಸಮಾಜ ಹುಲಗುಲ್ ಮತ್ತು ಇಲಕಲ್ ತಾಲೂಕಿನ ನಮ್ಮ ಎಲ್ಲ ಸಮಾಜಗಳನ್ನು ಒಳಗೊಂಡು ನಮ್ಮ ಪ್ರಾಸಾಯಿಕವಾಗಿ ಮಾತಾಡುವಂತ ಸಂದರ್ಭದಲ್ಲಿ ನಮ್ಮ ವಿವಿ ಗೌಡರ ಅವರು ತಾಲೂಕಾಧ್ಯಕ್ಷರಾಗಿದ್ದಾರೆ ಇವತ್ತು ಸಮಾಜವನ್ನ ಸಂಘಟಿಸಿ ಬಹುತೇಕ ಇವತ್ತು ತಾಲೂಕಾಧ್ಯಕ್ಷಾಗಿ ಅಧ್ಯಕ್ಷ ಆಗಿ ಇವತ್ತು ರಾಜ್ಯ ಕಾರ್ಯದರ್ಶಿಗಳಾಗಿದ್ದಾವ ರಾಜ್ಯ ಕಾರ್ಯದರ್ಶಿಗಳಾಗಿ ಈ ಸಮಾಜವನ್ನು ಒಗ್ಗೂಡಿಸುವುದರಲ್ಲಿ ಈ ಸಮಾಜವನ್ನ ಇವತ್ತು ಬೆಳಕನ್ನ ಚೆಲ್ಲುವುದಕ್ಕೋಸ್ಕರ ಇವತ್ತು ನಾನಾ ರೀತಿ ಅವರು ಹರಸಾಹಸವನ್ನ ಕಷ್ಟವನ್ನು ಪಟ್ಟು ಈ ಸಮಾಜವನ್ನ ಇವತ್ತು ಒಗ್ಗೂಡಿಸಿದ್ದಾರೆ ಒಂದು ರೀತಿಯಲ್ಲಿ ನಾನು ಕಳೆದ ವಿಶ್ವಕರ್ಮ ಜಯಂತಿ ಪೂಜ್ಯ ಜಯಂತಿ ದಿವಸ ನಾನು ಹೇಳಿದ್ದೆ ಒಂದು ಇಳಕಲ್ ಮತ್ತು ಹುನಗುಂದರು ಸಮಾಜದ ಎಲ್ಲ ಬಂಧುಗಳು ಒಂದಾಗಿ ಕಾರ್ಯಕ್ರಮ ಮಾಡಬೇಕು ಅದು ಅಧೂರಿವಾದ ವೇದಿಕೆ ಆಗಬೇಕು ಅಂತ ಹೇಳಿದ್ದೆ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಹುನಗುಂಡ ಸಮಾಜ ಮತ್ತು ಇಳಿಕಲ್ ಸಮಾಜದ ಗುರುವಿರಿಯರು ಇವತ್ತು ತಾವೆಲ್ಲ ಬಹಳ ಒಗ್ಗಟ್ಟಾಗಿ ಇವತ್ತು ಆ ಪೂಜ್ಯರ ಒಂದು ಪುಣ್ಯ ದಿನ ಯಾಕಂದ್ರೆ ನಮಗೆಲ್ಲ ಈ ಲೋಕಕ್ಕೆ ಅವರು ಜನಿಸಿ ಈ ಲೋಕವನ್ನ ಸುಂದರಗೊಳಿಸಿದಂತ ಅರ್ಥ ಆ ಪೂಜ್ಯರನ್ನ ಇವತ್ತು ನಾವೆಲ್ಲರೂ ಕೂಡ ಕೇವಲ ಬತ್ತಾರ ಬಡಿಗಾರ ಕಮ್ಮಾರ ಈ ಸಮಾಜ ಅಲ್ಲದೆ ಎಲ್ಲ ಸಮಾಜಗಳು ಕೂಡ ಆಚರಿಸುವಂತ ದಿನಾಚರಣೆ ಇವತ್ತು ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇವೆ ಯಾಕಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿ ಇದ್ದಂತ ಬ್ರಹ್ಮ ಇವತ್ತು ಪರಮಾತ್ಮ ಇವತ್ತು ಈ ಜಗತ್ತನ್ನ ಸುಂದರಗೊಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಉಳಿಸಿದಂತ ಸಮಾಜ ಬಹುತೇಕ ಈ ಸಮಾಜ ಇದ್ರೆ ಇದ್ರೆ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ ಬಹುತೇಕ ಈ ಭೂಮಿ ಮೇಲೆ ಬೆಳೆಯುವಂತ ಒಂದು ಹುಲ್ಲು ಕಣಿಗೂ ಕೂಡ ಒಂದು ಶಕ್ತಿಯನ್ನ ತುಂಬಿದಂತವರು ತಾವು ತಮ್ಮ ವಿಶ್ವಕರ್ಮ ಸಮಾಜ ಅನ್ನೋ ಮಾತನ್ನು ಕೂಡ ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ ಯಾಕಂದ್ರೆ ಈ ಸಮಾಜ ಇದ್ದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಶ್ರಮಜೀವಿಗಳಾಗಿ ಇವತ್ತು ಜೀವನವನ್ನ ಸಾಗಿಸಿದಂತವ್ರು ತಮ್ಮ ಸಮಾಜ ಈ ಸಮಾಜದ ಒಗ್ಗಟ್ಟು ಈ ಸಮಾಜದ ಏಕತೆ ಈ ಸಮಾಜ ಇನ್ನೂ ಕೂಡ ಮುಂದೆ ಬರಬೇಕು ಈಗಾಗಲೇ ತಮಗೆ ಗೊತ್ತಿದೆ ಕರ್ನಾಟಕ ಗಣ ಸರ್ಕಾರ ಇವತ್ತು ವಿಶ್ವಕರ್ಮ ಇವತ್ತು ಅಭಿವೃದ್ಧಿ ನಿಗಮವೂ ಕೂಡ ಇವತ್ತು ಜಾರಿಯಲ್ಲಿ ತಂದಿದೆ ವಿಶ್ವಕರ್ಮ ನಿಗಮದಿಂದ ಅನೇಕ ರೀತಿಯಲ್ಲಿ ಇವತ್ತು ಅಲ್ಲಿ ಇರುವಂತಹ ಚಿಕ್ಕ ಪುಟ್ಟ ಏನು ಬಡಿಗೇರಿರ್ಬೋದು ನಮ್ಮ ಭತ್ತಿರ್ಬೋದು ಯಾವ ಯಾವ್ಯಾವ ಕಸಬದ ಅವಲಂಬಿತರಾಗಿ ಇವತ್ತು ಗೆದ್ದಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಇವತ್ತು ಸಹಾಯ ಅದರ ಅವರ ಅದರ ಒಂದು ಅವಶ್ಯ ಏನೋ ಒಂದು ಅವಶ್ಯಕತೆಗಳಲ್ಲ ಆ ಅವಶ್ಯಕತೆಗಳನ್ನ ತಾವು ಸದುಪಡುವ ಪ್ರತಿ ಸದಿಭೋಗ ಪಡಿಸಿಕೊಳ್ಳುವಂತ ಕೆಲಸ ತಮ್ಮ ಆಗ್ಬೇಕು ಯಾಕಂದ್ರೆ ಈ ಸಮಾಜ ಒಗ್ಗಟ್ಟಾಗಿ ಇವತ್ತು ಇದ್ದಾಗ ಇವತ್ತು ಎಲ್ಲರೂ ತಮ್ಮನ್ನ ಗೌರವಿಸುವಂತದ್ದು ಸಹಜವಾಗಿ ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಸಮಾಜದವರು ಒಗ್ಗಟ್ಟಾಗಿ ಇವತ್ತು ಊಟ ಹಿಡಿತಾ ಇದ್ವಿ ಇನ್ನು ನಮ್ಮ ವಿವಿ ಗೌಡರವರು ಹೇಳಿದ ಹಾಗೆ ಇನ್ನೂ ಸ್ವಲ್ಪ ಎಲ್ಲೋ ಅಲ್ಪ ಸ್ವಲ್ಪ ಸ್ವಲ್ಪ ಉಳಿದಿದೆ ತೊಂದರೆ ಅಂತ ಹೇಳ್ತಾ ಇದ್ರು ಗೊತ್ತಿಗೆ ನಾನು ಈ ಒಂದು ಮಾತನ್ನ ಹೇಳಿದ್ರೆ ತಪ್ಪಾಗಿಲ್ಲ ಪುಜರಿಗೆ ಈ ಮಾತನ್ನು ನಾನು ಪುಜರ ಅನುಮತಿ ತಗೊಂಡು ಹೇಳಕ್ಕೆ ಇಚ್ಛೆ ಪಡ್ತೀನಿ ಯಾಕಂದ್ರೆ ಇವತ್ತು ತಾವು ಎಲ್ಲ ವಸ್ತುಗಳನ್ನ ತಾವು ತಯಾರಣೆ ಮಾಡ್ತೀವಿ ಮಾಡ್ತೀವಿ ಅದು ಬಂಗಾರದಾಗಿರ್ಬೋದು ಅದು ತಾಂಪುರದಾಗಿರ್ಬೋದು ಅದು ಹಿತ್ತಾಳೆ ಆಗಿರ್ಬೋದು ಎಲ್ಲ ವಸ್ತುಗಳನ್ನ ಬೆಸೆಯುವಂತ ಕೆಲಸ ಇವತ್ತು ನಿಮ್ಮ ಸಮಾಜ ಮಾಡುತ್ತೆ ನಿಮ್ಮ ಆ ಬೆಸಿಗೆ ತಾವು ಬೆಸಿಗೆ ಹಾಗೆ ಕೂಡಿಸುವಂತ ಕೆಲಸದಲ್ಲಿ ಇವತ್ತು ಹೇಳಿಬೇಕು ಅನ್ನೋ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ಎಲ್ಲವನ್ನೂ ಕೂಡಿಸುವಂತ ಶಕ್ತಿ ತಮ್ಮನ್ಯಾಗುವಂತ ವಿಶ್ವಕರ್ಮ ಕೊಟ್ಟಿದ್ದಾರೆ ಅದಕ್ಕೆ ಸಮಾಜದಲ್ಲಿರುವಂತ ಸಣ್ಣ ಪುಟ್ಟ ಪಿರುಕಗಳನ್ನ ಅದರ ದೇಶವರ್ಷ ಕೆಲಸ ನಮ್ಮ ಸಮಾಜ ಮಾಡಿದ್ರೆ ಇನ್ನೂ ಈ ಸಮಾಜ ಎತ್ತ ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಸಮಾಜ ಒಗ್ಗಟ್ಟಾಗಿ ಬೆಳೀಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ನಮ್ಮ ಬಿ ವಿ ಹೇಳ್ತಾ ಇದ್ರು ಒಂದು ವಿಶ್ವಕರ್ಮ ಮಂದಿರವನ್ನ ಕಟ್ಟಬೇಕು ಅಂತ ಹೇಳಿ ಇವತ್ತೇನು ತಾವು ಒಂದು ಸಂಕಲ್ಪವನ್ನು ಇಟ್ಟಿದ್ದೀರಿ ನಾನು ಖಂಡಿತ ವಿಶ್ವಕರ್ಮ ಸಮಾಜದ ಜೊತೆಗೆ ಎಲ್ಲ ಒಳಪಡರ ಜೊತೆಗೆ ಯಾವತ್ತು ಕೂಡ ನಮ್ಮ ತಂದೆಯವರ ಕಾಲಜಿತ್ರ ನಾವು ಇವತ್ತು ತಮ್ಮ ಜೊತೆಗೆ ಜೊತೆಗೇ ಅದು ಶಾಶ್ವತವಾಗಿ ಇರ್ತೀವಿ ಈ ಮುಸು ಇವರಿಗೂ ಇರ್ತೀವಿ ಆದ್ರೆ ತಮ್ಮ ಸಮಾಜಕ್ಕೆ ಯಾವುದೇ ಒಂದು ಸರ್ಕಾರದ ಸವಲತ್ತಾಗಿರ್ಬೋದು ನಮ್ಮ ವೈಯಕ್ತಿಕ ಕಾಶತ್ತರ ಕುಟುಂಬದ ಏನಾದ್ರೂ ಸಹಾಯ ಸಹಕಾರ ಬಂದು ಇದ್ರೆ ಖಂಡಿತವಾಗಿ ನಾನು ಆ ದೇವಸ್ಥಾನ ನಿರ್ಮಾಣ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಜೊತೆಗೆ ನಾನು ಇದ್ದೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇವತ್ತು ಆ ವಿಶ್ವಕರ್ಮರು ನಮಗೆಲ್ಲ ಒಂದು ದೀಪವಾಗಿ ಇವತ್ತು ಮುನ್ನಡೆಸುವಂತ ಕೆಲಸ ಅವರು ಮಾಡಲಿ ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಎಲ್ಲ ಧರ್ಮೀಯರು ಎಲ್ಲ ಸಮಾಜದ ಒಗ್ಗಟ್ಟಾಗಿ ಇವತ್ತು ನಡೆಯುವಂತ ಕಾರ್ಯ ನಾವು ಭಾರತೀಯರಾಗಿ ನಡೀಬೇಕು ಆ ನಿಟ್ಟಿನಲ್ಲಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡಂತವ್ರು ನಾವು ಯಾಕಂದ್ರೆ ಭಾರತೀಯರು ಅಂತಂದ್ರೆ ನಾವು ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು ನಡೆಯುವಂಥವ್ರು ಜಾಥಾತೀತ ತಳ ಹಾದಿ ಮೇಲೆ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಒಂದಾಗಿ ನಡೆಯುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡೋಣ ಅದರಲ್ಲಿ ನಮ್ಮ ಹುಬ್ಬಳ್ಳು ಸಮಾಜ ಗೆದ್ದ ಸಮಾಜ ಇನ್ನೂ ಒಗ್ಗಟ್ಟಾ ಆ ಇವತ್ತು ತಮ್ಮ ಕಸುಬನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸಿ ಈ ಒಂದು ಸಮಾಜ ಮುಂದೆ ನಡೀಲಿ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ವಿಶ್ವಕರ್ಮ ಪೂಜ್ಯರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆ ವಿಶ್ವಕರ್ಮ ಪೂಜ್ಯರು ಎಲ್ಲರಿಗೂ ಕೂಡ ಸುಖ